ನಾವು ಕೂಡ ಇಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಇವತ್ತ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೇರಿ ಪ್ರತಿಭಟನೆ ಏನೋ ಅಂದ್ರೆ ಗೌರ್ಮೆಂಟ್ ಒಂದು APMC ಇದ್ದಾಗೂ ಕೂಡ ಏನೋ ಪ್ರೈವೇಟ್ ಬಾಜಿ ಮಾರ್ಕೆಟ್ ಮಾಡಿ 25-30 ವರ್ಷದಿಂದ
ಸರ್, ರಾಜ್ಯದಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ತಾವು ಸಾಕಷ್ಟು ರೈತರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಸಾಕಷ್ಟು ಕಾಳಜಿ ತೋರಿಸ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯ ಸಮರ್ಪಕವಾದ ರೈತರಿಗೆ ಯಾವುದೇ ರೀತಿಯ ಅನುಕೂಲಗಳು ಆಗ್ತಾ ಇಲ್ಲ ಸರ್. ಅದಕ್ಕೆ ಏನು ಕಾರಣ ಮುಖ್ಯವಾಗಿ?
ಈಗ ಮುಖ್ಯ ಕಾರಣ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇಲ್ಲಿ ಅಧಿಕಾರ ವರ್ಗ ಇರ್ಬೋದು, ಎರಡು ಕೂಡ ಇವತ್ತು ರೈತರ ಪಾಲಿಗೆ ಸಂಪೂರ್ಣ ಸತ್ತಂಗ. ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನೋ, ಇದೆಲ್ಲ ಗೊತ್ತಿದ್ದಾಗೂ ಕೂಡ ಇಲ್ಲೇ ನೋಡ್ರಿ, ಇವತ್ತ ಈ ಸಂಕೇಶ್ವರ ಬಾಜಿ ಮಾರ್ಕೆಟ್ದಾಗ 20 ವರ್ಷ ಆತ. ವರ್ಷಕ್ಕೆ 10-15 ಕೋಟಿ ರೂಪಾಯಿ ಲೂಟಿ ಮಾಡ್ತಾರೋ. ರೈತರನ್ನ ಲೂಟಿ ಮಾಡಿ ಸುಲಿಗೆ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಇದ್ದಾಗೂ ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ, ತಾಲೂಕಾಡಳಿತ, ಶಾಸಕರು ಇದನ್ನ ನೋಡಿ ಸುಮ್ಮ ಕುಂತಾರಪ್ಪ ಅಂದ್ರ ರೈತರ ಕಷ್ಟ ಪಡ್ತಕ್ಕಂಥ ರೈತ ಬೀದಿಗೆ ಬರತಾನ, ಆತ್ಮಹತ್ಯೆ ಮಾಡ್ಕೋತಾನ. ಕಾರಣ ಏನಪ್ಪಾ ಅಂದ್ರ ಭ್ರಷ್ಟಾಚಾರಿಕೆ ವ್ಯವಸ್ಥೆ. ಅದಕ್ಕಾಗಿ ರೈತರ ಪಾಲಿಗೆ ಸರ್ಕಾರ ಸತ್ತತಿ. ಅದನ್ನ ರಿಪೇರಿ ಮಾಡಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಅದೇನು ಬಾಜಿ ಮಾರ್ಕೆಟ್ ಅನ್ನ ಸಂಪೂರ್ಣ ಬಂದ್ ಮಾಡಿ ಅದನ್ನ ಸೀಸ್ ಮಾಡಿಸಿ ಗೌರ್ಮೆಂಟ್ APMC shift ಮಾಡಕ್ಕಾಗಿ ಇವತ್ತೆಲ್ಲ ನಾವು ಸಾವಿರಾರು ಸಂಖ್ಯೆಯೊಳಗೆ ಸೇರಿದು, ಇನ್ನೊಂದು 2 ಗಂಟೆ ಒಳಗೆ ಜಿಲ್ಲಾಧಿಕಾರಿ SP ಬಂದು ಅದನ್ನ ಸೀಸ್ ಮಾಡಿ ನಮಗೆ APMC shift ಮಾಡಿ ಭರವಸೆ ಕೊಟ್ಟಾರ. ಅವ್ರೇನಾದ್ರೂ ಮಾಡದೆ ಹೋದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ, ಎಲ್ಲಿವರೆಗೆ ಬಂದ್ ಮಾಡಂಗಿಲ್ಲ ಅಲ್ಲಿವರೆಗೆ ನಾವು ಕೂಡ ರಾಷ್ಟ್ರೀಯ ಹೆದ್ದಾರಿಗೆ ಕುಂತು ಹೋದ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಸಾಕಷ್ಟು ರೈತರು ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ ಸರ್. ಈಗಾಗಲೇ ಆತ್ಮಹತ್ಯೆ ಮಾಡ್ಕೊಂಡಂತ ರೈತರಿಗೆ ಯಾವ ರೀತಿ ನೀವು ಪರಿಹಾರವನ್ನು ಒದಗಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದೀರಿ?
ಇವತ್ತು ಏನು ಸರ್ಕಾರ 5 ಲಕ್ಷ ರೂಪಾಯಿ ಇವತ್ತು ಆತ್ಮಹತ್ಯೆದವ್ರ ಪರಿಹಾರನ ಕೊಡ್ತದೆ ಅಂತ ಹೇಳ್ಯಾರು. ಸರ್ಕಾರದ ನಿರ್ಲಕ್ಷ್ಯನ ಮಾಡಿದಕ್ಕಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದವ್ರು ಹೋಗಿ ಮುಖವರ್ಜಿ ವಹಿಸಿ ಆ ಕುಟುಂಬಕ್ಕೆ ಧೈರ್ಯ ತುಂಬಿ ಅವ್ರ ಡಾಕ್ಯುಮೆಂಟ್ಸ್ ಕೊಟ್ಟು ಸಾಕಷ್ಟು ಇವತ್ತು ಜಿಲ್ಲೆ ಒಳಗೆ ನೂರಾರು ಸಂಖ್ಯೆ ಒಳಗೆ ಆತ್ಮಹತ್ಯೆಗೆ ಪರಿಹಾರ ಕೊಡಿಸಿದೀವಿ. ಇದು ಆತ್ಮಹತ್ಯೆಗೆ ಪರಿಹಾರ ನಮಗೆ ಶಾಶ್ವತದಲ್ಲ, ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ, ಸ್ವಾಮಿನಾಥನ ವರದಿ ಇವೆಲ್ಲ ಕೂಡ ಜಾರಿಗೆ ಆಗ್ಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಜಗಜ್ಯೋತಿ ಶ್ರೀ ಬಸವೇಶ್ವರ ಮಹಾರಾಜ್ ಕಿ.